ಮಹಾಭಾರತದಲ್ಲಿ ಕೊನೆಯದಾಗಿ ಒಂದು ಕತೆ ಎಲ್ಲರಿಗೂ ಗೊತ್ತಿರುವಂಥದ್ದು, ಸ್ವರ್ಗಾರೋಹಣ. ಇಡೀ ಮಹಾಭಾರತದ ಮಹಾನುಭಾವನಾದ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಪರ್ವತಾರೋಹಣವನ್ನು ಮಾಡ್ತಾರೆ. ಪರ್ವತಾರೋಹಣವನ್ನು ಮಾಡ್ತಾ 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 ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕುಸಿದು ಬೀಳ್ತಾರೆ. ಈ ಕುಸಿದು ಬಿದ್ದ ಎಲ್ಲ ತಮ್ಮಂದಿರು ಬಿಟ್ಟು ಧರ್ಮರಾಜ ಒಬ್ಬನೇ ಹೋಗ್ತಾನೆ. ಸ್ವರ್ಗದ ಬಾಗಿಲಿಗೆ ಹೋಗ್ತಾನೆ. ಹಿಂದೆ ಒಂದು ನಾಯಿ ಅವನ ಜೊತೆಗೆ ಬಂದಿರ್ತದೆ. ಅವನು ಸಾಕಿದ ನಾಯಿ ಎಂದೆಂದು ಅವನ ಸೊನ್ನೆಯನ್ನೇ ಅರ್ಥ ಮಾಡಿಕೊಂಡು ಅವನ ಜೊತೆಯಲ್ಲೇ ಇದ್ದಂಥ ನಾಯಿ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ, ಆದರೆ ಆ ನಾಯಿ ಅವನ ಜೊತೆ ಬಿಡದೆ ಬಂದಿದೆ ಅಂತ ಅಂದ್ರೆ ಎಷ್ಟು ದೂರ ಪ್ರಯಾಣ ಮಾಡಿದೆ, ಎಷ್ಟು ದೂರ ಅದು ಪ್ರಯಾಣ ಮಾಡಿದೆ ಆ ಧರ್ಮರಾಜನ ಜೊತೆಗೆ. ಧರ್ಮರಾಜ ಆ ಸ್ವರ್ಗದ ಬಾಗಿಲಿಗೆ ಬಂದು ನಿಂತುಕೊಂಡ್ರೆ ಸ್ವರ್ಗದ ಬಾಗಿಲನ್ನ ತೆರೆಯಲಾಯಿತು. ಸ್ವರ್ಗದ ಬಾಗಿಲನ್ನ ತೆರೆದಾಗ ಧರ್ಮರಾಜನಿಗೆ ದೇವತೆಗಳು ಹೇಳ್ತಾರೆ, ನೀವು ಒಬ್ಬರೇ ಒಳಗೆ ಬರಬಹುದು. ಧರ್ಮರಾಜ ಹಿಂದೆ ತಿರುಗಿ ನೋಡಿದ, ಆ ನಾಯಿ ಬಾಲ ಅಳ್ಳಾಡಿಸ್ತಾ ಇತ್ತು. ಆಗ ಧರ್ಮರಾಜ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನನ್ನನ್ನು ಹಿಂಬಾಲಿಸಿ ಬಂದಂತ ನನ್ನ ಸ್ವಂತ ತಮ್ಮಂದಿರೂ ನನ್ನ ಜೊತೆಯಲ್ಲಿ ಬರಲಿಕ್ಕೆ ಆಗಲಿಲ್ಲ. ಯಾರೂ ನನ್ನ ಜೊತೆಗಿಲ್ಲದಾಗ ನನಗೆ ತನ್ನ ಇರುವಿಕೆಯನ್ನು ತೋರಿಸುತ್ತಾ ನನ್ನ ಜೊತೆ ಬಂದದ್ದು ಈ ಶ್ವಾನ, ಅಂದರೆ ನಾಯಿ. ಇಲ್ಲಿಯವರೆಗೂ ಅದು ನನ್ನ ಜೊತೆಯಲ್ಲಿತ್ತು. ಈಗ ಅದನ್ನು ಬಿಟ್ಟು ನನಗೆ ಸ್ವರ್ಗ ಸಿಕ್ಕಿತು ಅನ್ನೋ ಕಾರಣಕ್ಕೆ ನಾನು ಒಳಕ್ಕೆ ಬಂದರೆ ನಾಯಿಗಿಂತ ಕೀಳಾಗಿ ಹೋಗ್ತೇನೆ ನಾನು. ಇಲ್ಲ ಇಲ್ಲ, ನನಗೆ ಒಳಗೆ ಪ್ರವೇಶ ಇಲ್ಲದಿದ್ದರೂ ಚಿಂತೆ ಇಲ್ಲ, ನೀವು ಬಾಕ್ಲಾಕೊಳ್ಳಿ, ಆದರೆ ಆ ನಾಯಿ ಬರದೆ ನಾನು ಒಳಗೆ ಬರಲು ಸಾಧ್ಯವಿಲ್ಲ. ಸ್ನೇಹ ಅದಕ್ಕಿರುವ ಸ್ನೇಹಕ್ಕಿಂತ ನಾನು ಬೇರೆ ಎಲ್ಲೂ ನೋಡೇ ಇಲ್ಲ. ಎಂತೆಂಥ ಕಷ್ಟ ಕಾಲದ ಬೆಟ್ಟಗಳನ್ನು ಹತ್ತಿ ಇಳಿದು ಹತ್ತಿ ಇಳಿದು ಬಂದರು ನನ್ನ ಜೊತೆಯಲ್ಲಿ ಬಂದಿದೆ ಅದು ಅಂದಾಗ ನಾನು ಅದನ್ನು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಸ್ವರ್ಗಕ್ಕೆ ಬರುವುದಿಲ್ಲ ಅಂತ. ದೇವತೆಗಳು ಎಲ್ಲ ಸೇರ್ತಾ ಸೇರ್ತಾ ದೇವತೆಗಳ ಗುಂಪೇ ಸೇರೋಗಿತ್ತು. ಅವರೆಲ್ಲ ನಗ್ತಾರೆ. ಆ ನಗುವುದನ್ನು ನೋಡಿ ಹಿಂತಿರುಗಿದ ಧರ್ಮರಾಜ ಹಿಂತಿರುಗಿ ನೋಡ್ತಾನೆ, ಅದು ನಾಯಿ ಅಲ್ಲ, ಶ್ರೀಮನ್ನಾರಾಯಣ. ಅಲ್ಲೊಂದು ಪರೀಕ್ಷೆ ಇತ್ತು. ಏನು ಪರೀಕ್ಷೆ ಅಂತ ಅಂದ್ರೆ, ಈ ಧರ್ಮರಾಜನ ಕೊನೇ ಭಾಗದ ಪರೀಕ್ಷೆಯನ್ನು ಮಾಡೋಣ, ಧರ್ಮವನ್ನು ಬಿಟ್ಟು ನಡೀತಾನ ಅಂತ. ಆದರೆ ಅವನು ಅವನ ಧರ್ಮವನ್ನು ಬಿಡಲಿಲ್ಲ. ಜೊತೆಲಿ ಯಾರಿದ್ದರೂ ಅವರನ್ನು ಕೈ ಬಿಡದೆ ನಡೆಸಿಕೊಂಡು ಹೋಗುವ ಹೊಣೆ ಜೊತೆಯಲ್ಲಿದ್ದ ಸ್ನೇಹಿತನಿಗೆ ಇರ್ತದೆ. ಆ ನಾಯಿಯೊಂದು ಸ್ನೇಹವಾಗಿ ತನ್ನಿಂದೆ ಬಂದದ್ದನ್ನು ಅರ್ಥ ಮಾಡಿಕೊಂಡ ಧರ್ಮರಾಜ ಆ ನಾಯಿಯ ಸ್ನೇಹವನ್ನು ಬಿಡಲೊಲ್ಲದೆ ಸ್ವರ್ಗವನ್ನೇ ಬೇಡ ಎಂದಾಗ ಶ್ರೀಮನ್ನಾರಾಯಣ ಪ್ರತ್ಯಕ್ಷನಾದ. ಅಕಸ್ಮಾತಾಗಿ ನಾಯಿ ತಾನೇ ಹೋದ್ರೋಯ್ತು ಬಿಡು, ನನಗೆ ಸ್ವರ್ಗ ಸಿಕ್ಕೈತಲ್ಲ ಅಂತ ಅವನೇನಾದರೂ ಕಾಲು ಒಳಗಡೆಗಿಟ್ಟಿದ್ರೆ ಆ ಸ್ವರ್ಗವೇ ಇಲ್ಲದಂತಾಗುತ್ತಿತ್ತು. ಈ ಕತೆ ಹೇಗೆ ಇರಲಿ, ಆದರೆ ಇದರ ಒಳ ಅರ್ಥ, ನಿಮ್ಮ ಜೊತೆಯಲ್ಲಿ ಯಾರು ನಿಮಗಾಗಿ ಬಂದಿರ್ತಾರೋ ಯಾವುದೋ ಒಂದು ದೊಡ್ಡದು ಸಿಕ್ಕ ತಕ್ಷಣ ಅವರನ್ನು ಮರಿಬಾರ್ದು ಅನ್ನೋದಕ್ಕೆ ಈ ಕತೆ ಜೂತಕವಾಗಿದೆ ಅಂತ ಹೇಳ್ತಾ ಇದ್ದೇನೆ.